ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು subramanya s handige. ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದು kaatera ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗೆ ಭಾರಿ ನಿರೀಕ್ಷೆಯನ್ನ ಹುಟ್ಟು ಹಾಕಿದಂಥ ಸಿನಿಮಾ, ನಟ ದರ್ಶನ್ರ ಸಿನಿಮಾ ಎನ್ನುವ ಕಾರಣಕ್ಕಾಗಿ, ಜೊತೆಗೆ ಇತ್ತೀಚೆಗೆ ರಿಲೀಸ್ ಆದಂಥ ಟ್ರೇಲರ್ ಆಗಿರಬಹುದು ಅಥವಾ ಸಿನಿಮಾ ತಂಡದವರ ಮಾತಾಗಿರ್ಬೋದು, ಇದೆಲ್ಲವೂ ಕೂಡ ಸಿನಿಮಾ ಮೇಲಿನ ನಿರೀಕ್ಷೆಯನ್ನ ದುಪ್ಪಟ್ಟುಗೊಳಿಸಿತ್ತು. ಹೀಗಾಗಿ ನಾನು ಕೂಡ ಕುತೂಹಲದಿಂದ ಈ ಸಿನಿಮಾವನ್ನ ನೋಡಿದೆ. ಈ ಸಿನಿಮಾ ರಿವ್ಯೂ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ನಾನೊಬ್ಬ ಸಿನಿಮಾ ಪ್ರೇಮಿಯಾಗಿ ಈ ಸಿನಿಮಾ ನನಗೆ ಹೇಗನಿಸ್ತು ಎನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಹಿಂದೆಯೇ ಸಿನಿಮಾ ತಂಡದವರು ಹೇಳ್ಕೊಂಡಿದ್ರು, ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಟ್ರೆಂಡ್ ಜೋರಾಗ್ತಾ ಇದೆ, ಆದ್ರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಕೇವಲ ಕನ್ನಡದ ಮಣ್ಣಿನ ಸಿನಿಮಾ, ಹೀಗಾಗಿ ನಾವು ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಮಾಡ್ತೀವಿ ಎನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಸಿನಿಮಾ ನೋಡಿದ ಮೇಲೆ ಯಾಕೆ ಈ ಮಾತನ್ನ ಹೇಳಿದ್ರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಅಪ್ಪಟ ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ, ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತ ಸಿನಿಮಾ, ನಮ್ಮ ಮಣ್ಣಿನಲ್ಲಿ ಆದಂತಹ ಒಂದಷ್ಟು ಕಥಾನಕವನ್ನ ಜನರಿಗೆ ತಲುಪಿಸುವಂತಹ ಸಿನಿಮಾ. ನಾನು ಬೇರೆ ಬೇರೆ ಸಂಗತಿಯನ್ನ ಆಮೇಲೆ ಹೇಳ್ತಾ ಹೋಗ್ತೀನಿ. ಆರಂಭದಲ್ಲೇ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿ ಮುಂದಿನ ಸಂಗತಿಗೆ ನಾನು ಹೋಗ್ತೀನಿ. ಬಂಧುಗಳೇ, ನಾನು ಥಿಯೇಟರ್ಗೆ ಹೋಗಿ ಕುತ್ಕೊಂಡಾಗ ನನ್ನ ಅಕ್ಕಪಕ್ಕದಲ್ಲಿ ಮುಂದೆ ಎಲ್ಲ ಕಡೆಗಳಲ್ಲೂ ಕೂಡ ದರ್ಶನ್ ಅವರ ಸಿನಿಮಾ ಅಂದಾಗ ಸಹಜವಾಗಿ ಒಂದು ಕ್ರೇಜ್ ಇದ್ದೇ ಇರುತ್ತೆ. ನಾವು ಯಾವ ನಟನಿಗೂ ಕೂಡ ಆ ಪ್ರಿಯಾದಂಥ ಕ್ರೇಜನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ಮಾತ್ರ ಬೇರೆ ನಟರಿಗೆ ಅಭಿಮಾನಿಗಳಿಲ್ಲ ಅಂತಲ್ಲ, ಬಹಳ ದೊಡ್ಡ ಸಂಖ್ಯೆ ಅಭಿಮಾನಿಗಳಿದ್ದಾರೆ. ಆದ್ರೆ ದರ್ಶನ್ರ ಕ್ರೇಜ್ ಒಂದು ರೀತಿ ಬೇರೆ ರೀತಿಯಲ್ಲಿಯೇ ಇರುತ್ತೆ. ಅದು ನಾವು ಥಿಯೇಟರ್ಗೆ ಹೋದಾಗ ಅದು ಫೀಲ್ ಆಗುತ್ತೆ, ಅಥವಾ ಒಂದಷ್ಟು ಕಡೆಗಳಲ್ಲಿ ಪ್ರೋಗ್ರಾಮ್ಗಳಲ್ಲಿ, ದರ್ಶನ್ರ ಪ್ರೋಗ್ರಾಮ್ಗಳಲ್ಲಿ ನಮಗದು ಬಹಳ ಚೆನ್ನಾಗಿ ಫೀಲ್ ಆಗುತ್ತೆ. dboss dboss ಎನ್ನುವಂತಹ ಘೋಷವಾಕ್ಯ ಜೋರಾಗಿ ಮೊಳಗ್ತಾ ಇರುತ್ತೆ. ಥಿಯೇಟ್ರಲ್ಲೂ ಕೂಡ ಅಷ್ಟೇ. ಆರಂಭದಲ್ಲಿ ಸಿನಿಮಾ ಶುರುವಾದಾಗ, ಸಿನಿಮಾ ಶುರುವಾಗಿ ಸ್ವಲ್ಪ ಹೊತ್ತಿಗೆ ಆರಂಭದಲ್ಲಿ ಎಲ್ಲರೂ ಕೂಡ ಕೂಗ್ತಾ ಇದ್ದಿದ್ದು dboss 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 ಅಂತ. ಸಿನಿಮಾ ಮುಗಿಯುವಷ್ಟರ ಹೊತ್ತಿಗೆ dboss ಹೋಗಿ ಎಲ್ಲರ ಬಾಯಲ್ಲೂ ಕೂಡ kaatera ಬಂದಿದ್ದ. ಅಂದ್ರೆ dboss ಎನ್ನುವ ಬದಲಾಗಿ ಜನ kaatera ಅನ್ನೋದಕ್ಕೆ ಶುರು ಮಾಡ್ಕೊಂಡಿದ್ರು. ಒಂದು ಸಿನಿಮಾದ ಗೆಲುವನ್ನ ನಾವು ಆ ಮೂಲಕ ನಿರ್ಧರಿಸಬಹುದು. ಯಾವತ್ತು ಒಂದು ಪಾತ್ರ ಗೆಲ್ಲುತ್ತೋ ಅವತ್ತು ಆ ಸಿನಿಮಾ ಗೆದ್ದ ಹಾಗೆ. ಹೀಗಾಗಿ ನಾನು ಆರಂಭದಲ್ಲೇ ಒಂದು ಸ್ಪಷ್ಟನೆಯನ್ನು ಕೊಡ್ತೀನಿ, kaatera ಸಿನಿಮಾ ಯಾರು ಏನು ಬೇಕಾದರೂ ಹೇಳಬಹುದು, ಸಿನಿಮಾ ಹಾಗೆ ಹೀಗೆ ಎನ್ನುವಂಥ ರಿವ್ಯೂಸ್ಗಳನ್ನ ಕೊಡಬಹುದು, ಆದರೆ ನನ್ನ ಪ್ರಕಾರ ಈ ಸಿನಿಮಾ ಗೆದ್ದಿದೆ. ನಾವು ದರ್ಶನ್ರ ಹಿಂದಿನ ಒಂದಷ್ಟು ಕೆಲ ಸಿನಿಮಾಗಳಲ್ಲಿ ನಾವು ಪಾತ್ರಕ್ಕಿಂತ ಹೆಚ್ಚಾಗಿ ದರ್ಶನ್ ಅವ್ರನ್ನ ನೋಡ್ತಾ ಇದ್ವಿ. ಯಾಕಂದ್ರೆ ದರ್ಶನ್ ಅವರು ಅಂದಾಗ ಅವರ ಅಭಿಮಾನಿಗಳಿಗೋಸ್ಕರ ಅವರಿಗೊಂದಷ್ಟು ಬಿಲ್ಡಪ್ ಇರ್ತಾ ಇತ್ತು, ಅವರದ್ದೇ ಶೈಲಿಯ ಒಂದಷ್ಟು ಫೈಟ್ಸ್ ಇರ್ತಾ ಇತ್ತು, ಅವರದ್ದೇ ಶೈಲಿಯ ಒಂದಷ್ಟು ಡ್ಯಾನ್ಸ್, ಹಾಡು ಅಂಥದ್ದೆಲ್ಲವೂ ಕೂಡ ಕಂಡು ಬರ್ತಾ ಇತ್ತು. ಆದ್ರೆ ನಮಗೆ ಈ ಸಿನಿಮಾದಲ್ಲಿ ನಟ ದರ್ಶನ್ ಅವರು ಕಾಣಲೇ ಇಲ್ಲ. ಅದರ ಬದಲಾಗಿ ಸಿನಿಮಾ ಪೂರ್ತಿ ಕಂಡಿದ್ದು kaatera ಎನ್ನುವಂಥ ಓರ್ವ ಪಾತ್ರಧಾರಿ ಅಥವಾ kaatera ಎನ್ನುವಂಥ ಒಂದು ಪಾತ್ರ ನಮಗೆ ಸಿನಿಮಾ ಪೂರ್ತಿ ಕಾಣಿಸ್ತಾ ಹೋಗುತ್ತೆ. ಎಲ್ಲೂ ಕೂಡ ನಮಗೆ ದರ್ಶನ್ ಕಾಣಿಸ್ಲೇ ಇಲ್ಲ. ಅಂದ್ರೆ ಆ kaatera ಎನ್ನುವಂಥ ಸಿನಿಮಾದ ಒಳಗಡೆನಕ್ಕಿಂತ ಕಾಟೇರ ಎನ್ನುವಂತಹ ಪಾತ್ರದ ಒಳಗಡೆ ನಟ ದರ್ಶನ್ ಅಕ್ಷರಶಃ ಜೀವಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚೆಗೆ ಯಾವ ಸಿನಿಮಾಗಳಲ್ಲೂ ಕೂಡ ದರ್ಶನ್ರ ಈ ಪರಿಯಾದಂಥ ಅಭಿನಯವನ್ನ ನಾವು ಗಮನಿಸಿರ್ಲಿಲ್ಲ. ಯಾಕಂದ್ರೆ ಹಿಂದಿನ ಸಿನಿಮಾಗಳ ಜಾನರ್ ಬೇರೆ ರೀತಿ ಇರ್ತಿತ್ತು ಅಥವಾ ಸಿನಿಮಾ ಶೈಲಿ ಬೇರೆ ಇರ್ತಿತ್ತು. ಆದ್ರೆ ಈ ಸಿನಿಮಾ ಹೇಗಂದ್ರೆ, ಈ ಸಿನಿಮಾದಲ್ಲಿ ಪಾತ್ರದೊಳಗಡೆ ಜೀವಿಸಬೇಕಾದಂತಹ ಸಿನಿಮಾ ಅದು, ಅಥವಾ ಪಾತ್ರವನ್ನೇ ಪರಕಾಯ ಪ್ರವೇಶ ಮಾಡಬೇಕಾದಂತಹ ಸಿನಿಮಾ ಅದು. ಆ ರೀತಿಯಾಗಿ ಅಕ್ಷರಶಃ ಪಾತ್ರದೊಳಗಡೆ ನಟ ದರ್ಶನ್ ಅವರು ಜೀವಿಸಿದ್ದಾರೆ. ನನಗೆ ದರ್ಶನ್ರ ಹಿಂದಿನ ಕೆಲ ಸಿನಿಮಾಗಳು ನೆನಪಾಗ್ತಿತ್ತು ಈ ಸಂದರ್ಭದಲ್ಲಿ. ಉದಾಹರಣೆಗೆ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಹೀಗೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸಿನಿಮಾಗಳಿದ್ದಾವಲ್ಲ, ಅದೆಲ್ಲವೂ ಕೂಡ ಥಟ್ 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 ಅಂತ ನಮಗೆ ಕಣ್ಮುಂದೆ ಬರ್ತಾ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಈ ಪಾತ್ರದ ಒಳಗಡೆ ದರ್ಶನ್ ಅವರು ಜೀವಿಸಿದ್ದಾರೆ. ಆ ಕಾರಣಕ್ಕಾಗಿ ಈ ಸಿನಿಮಾ ಗೆದ್ದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮುಂದಿನ ಸಂಗತಿಗೆ ಬರೋಣ ಬಂಧುಗಳೇ. ಯಾವುದೇ ಸಿನಿಮಾ ಆಗಿರ್ಬೋದು, ನಾನು ಬೇರೆ ಬೇರೆ ಸಿನಿಮಾಗಳ ರಿವ್ಯೂಸ್ ಮಾಡುವಾಗಲೂ ಕೂಡ ಹೇಳ್ತಾ ಇದ್ದೆ, ಎರಡು ರೀತಿಯಾದಂಥ ಸಿನಿಮಾ ಇರುತ್ತೆ. ಒಂದು ಸಿನಿಮಾ ಭಾವನೆಗಳ ಸಮ್ಮಿಳಿತ ಇರುವಂಥ ಸಿನಿಮಾ, ಇನ್ನೊಂದು ಸಿನಿಮಾ ಕೇವಲ ಥಿಯೇಟರ್ನಲ್ಲಿ ಶಿಳ್ಳೆ ಚಪ್ಪಾಳೆಯನ್ನು ಹೊಡೆಸ್ಕೊಳ್ಳುವಂಥ ಸಿನಿಮಾ. ಇತ್ತೀಚೆಗೆ ತುಂಬ ಸಿನಿಮಾಗಳು ಬರ್ತಾ ಇದ್ದಾವೆ. ಅಂದ್ರೆ ಕತ್ತಲೆ ಕತ್ತಲೆ ಬ್ಯಾಕ್ ಡ್ರಾಪ್ ಆಗಿರ್ಬೋದು, ಅದೇ ರೀತಿಯಾದಂಥ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಅಥವಾ ಬೇರೆ ರೀತಿ ನೀವು ಗಮನಿಸ್ತಾ ಇದ್ದೀರಿ. ಒಂದು ಸಿನಿಮಾ ಬಂತು ಅಂತ ಅದನ್ನೇ ಒಂದಷ್ಟು ಜನ ಫಾಲೋ ಮಾಡ್ತಾ ಇದ್ದಾರೆ. ಬಹುತೇಕ ಅದೇ ರೀತಿಯಾದಂಥ ಸಿನಿಮಾಗಳು ಬರ್ತಿದ್ದಾವೆ. ಆ ಸಿನಿಮಾಗಳಲ್ಲಿ ಭಾವನೆ ತೀರಾ ಕಡಿಮೆ ಇರುತ್ತೆ. ನಾವು ಥಿಯೇಟ್ರಲ್ಲಿ ಶಿಳ್ಳೆ ಚಪ್ಪಾಳೆ ಹೊಡೆದು ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಆದರೆ ಇನ್ನೊಂದಷ್ಟು ಸಿನಿಮಾಗಳನ್ನು ನೋಡಿದಾಗ ಆ ಸಿನಿಮಾ ಪಾತ್ರಧಾರಿಗಳು ಪಾತ್ರವನ್ನು ನೋಡಿದಾಗ ಅಥವಾ ಅವರ ಅಭಿನಯವನ್ನು ನೋಡಿದಾಗ ಆಗಾಗ ನಗ್ತೀವಿ, ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತೀವಿ. ಆ ಸಿನಿಮಾದೊಳಗಡೆ ನಾವು ಒಬ್ಬರಾಗಿ ಜೀವಿಸೋದಿಕ್ಕೆ ಶುರು ಮಾಡ್ಕೊಳ್ತೀವಿ, ಅಥವಾ ನಮ್ಮ ಸುತ್ತಮುತ್ತಲೇ ಏನೋ ನಡೀತಾ ಇದೆ ಎನ್ನುವ ರೀತಿಯಲ್ಲಿ ನಮಗೆ ಅನ್ಸುತ್ತೆ ಒಂದಷ್ಟು ಸಿನಿಮಾಗಳು ನೋಡಿದಾಗ. ಈ ಸಿನಿಮಾ ಎರಡನೇ ಕೆಟಗರಿಗೆ ಸೇರಿದಂತಹ ಸಿನಿಮಾ. ಅಂದ್ರೆ ಶಿಳ್ಳೆ ಚಪ್ಪಾಳೆಯನ್ನು ಹೊಡೆಸಿಕೊಳ್ಳುತ್ತೆ, ಜೊತೆ ಜೊತೆಗೆ ಆ ಸಿನಿಮಾದ ಜೊತೆಗೆ ನಾವು ಕೂಡ ಸಾಕ್ತಾ ಹೋಗ್ತೀವಿ. ಆಗಾಗ ಅಳ್ತೀವಿ, ಆಗಾಗ ನಗ್ತೀವಿ, ಆಗಾಗ ನಮ್ಮನ್ನ ಈ ಸಿನಿಮಾ ಬಡಿದೆಬ್ಬಿಸ್ತಾ ಹೋಗುತ್ತೆ, ಆಗಾಗ ನಮ್ಮನ್ನ ರೊಚ್ಚಿಗೆಬ್ಬಿಸ್ತಾ ಹೋಗುತ್ತೆ. ಈ ವ್ಯವಸ್ಥೆಯ ವಿರುದ್ಧ ಹೋರಾಡಬೇಕು ಎನ್ನುವ ಪ್ರೇರೇಪಣೆಯನ್ನು ನಮಗೆ ಹಂತ ಹಂತವಾಗಿ ಸಿನಿಮಾ ಕೊಡ್ತಾ ಹೋಗುತ್ತೆ. ಸಿನಿಮಾದ ಗೆಲುವು ಅದರಲ್ಲೂ ಕೂಡ ಅಡಗಿರುತ್ತೆ. ಅಂದ್ರೆ ಆ ಭಾವನೆ ನಮಗೆ ಟಚ್ ಆಗ್ಬೇಕು ಯಾವುದೇ ಸಿನಿಮಾ ಆದಾಗ. ಆ 3 ಗಂಟೆ ಸಿನಿಮಾ ನೋಡ್ತೀವಿ ಅಂದಾಗ ಆ 3 ಗಂಟೆಗಳ ಕಾಲ ಆ ಸಿನಿಮಾ ಎಲ್ಲಿ ನಡೀತಿರುತ್ತೆ, ಯಾವುದೊಂದು ಊರಲ್ಲಿ ಅಥವಾ ಎಲ್ಲೋ ನಡೀತಿರುತ್ತೆ ಅಂತ ಇಟ್ಕೊಳ್ಳಿ, ಅಲ್ಲಿ ನಾವು ಇರಬೇಕಾಗತ್ತೆ. ಈ ಸಿನಿಮಾದಲ್ಲೂ ಕೂಡ ನಮಗೆ ಹಾಗೇ ಅನಿಸ್ತಾ ಹೋಗುತ್ತೆ. ಆ ಊರೊಳಗಡೆ ನಾವಿದ್ದೀವಿ, ಆ ಪಾತ್ರವೇ ನಾವು. ಒಂದಷ್ಟು ಬೇರೆ ಬೇರೆ ಪಾತ್ರಧಾರಿಗಳು ಬಂದಾಗ ನಮ್ಮ ಊರಲ್ಲಿ ಏನೋ ನಡೀತಾ ಇದೆ ಅಥವಾ ನಮ್ಮ ಸುತ್ತಮುತ್ತ ಏನೋ ನಡೀತಿದೆ ಅಂತ ನಮಗೆ ಅನಿಸ್ತಾ ಹೋಗುತ್ತೆ. ಇನ್ನೊಂದು ಸಂಗತಿಯನ್ನ ಹೇಳಿ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ನಾನು ಹಿಂದಿನ ಸಾಕಷ್ಟು ಸಿನಿಮಾಗಳ ಬಗ್ಗೆ ಮಾತಾಡೋ ಹೇಳ್ತಾ ಇದ್ದೆ, ಯಾಕೋ ಇತ್ತೀಚೆಗೆ ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾಗಳು ಬರ್ತಾ ಇಲ್ಲ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಸಿನಿಮಾಗಳು ಬರ್ತಾ ಇಲ್ಲ ಅಂತಂದ್ರೆ, ಸಣ್ಣ ಪುಟ್ಟ ನಟರು ಅಂತಹ ಸಿನಿಮಾಗಳನ್ನು ಮಾಡಿದಾಗ ಥಿಯೇಟರ್ಗೆ ಜನರನ್ನು ಕರ್ಕೊಂಡು ಬರೋದು ಬಹಳ ಕಷ್ಟ. ಅವ್ರು ಎಷ್ಟೇ ಒದ್ದಾಡಿ ಕಷ್ಟಪಟ್ಟು ಜನರಿಗೆ ತಲುಪಿಸೋಕೆ ಹೋದ್ರೂ ಕೂಡ ಆ ಸಿನಿಮಾ ಅಷ್ಟರ ಮಟ್ಟಿಗೆ ರೀಚ್ ಆಗಲ್ಲ. ಉದಾಹರಣೆಗೆ ಕ್ಷೇತ್ರಪತಿ ಎನ್ನುವಂಥ ಸಿನಿಮಾ ಬಂದಿತ್ತು. ಸಿನಿಮಾ ಬಹಳ ಚೆನ್ನಾಗಿತ್ತು, ಆದರೆ ಸಿನಿಮಾ ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಲಿಲ್ಲ ಅದು. ಹೀಗೆ ತುಂಬಾ ಸಿನಿಮಾಗಳು ನಮ್ಮ ಮಣ್ಣಿನ ಸೊಗಡು ಸಂಸ್ಕೃತಿ ಬಿಂಬಿಸುವಂಥ ಸಿನಿಮಾಗಳು ಬಂದಿದ್ವು, ಆದರೆ ಜನರಿಗೆ ರೀಚ್ ಆಗಿಲ್ಲ. ಆದರೆ ಯಾವಾಗ ಸ್ಟಾರ್ ನಟರು ಅಂತ ಸಿನಿಮಾಗಳನ್ನ ಮಾಡ್ತಾರೆ, ಆಗ ಜನ ಥಿಯೇಟ್ರಿಗೆ ಬರೋದಕ್ಕೆ ಶುರುವಾದಾಗ, ಹೊಸ ನಟರು ಅಂತ ಸಿನಿಮಾಗಳನ್ನ ಮಾಡೋದಕ್ಕೆ ಶುರು ಮಾಡಿದಾಗ ಜನ ಅಲ್ಲೂ ಕೂಡ ಥಿಯೇಟ್ರಿಗೆ ಹೋಗೋದಕ್ಕೆ ಶುರುವಾಗ್ತಾರೆ. ಹೀಗಾಗಿ ಸ್ಟಾರ್ ನಟರು ಅಂತಹ ಸಿನಿಮಾಗಳನ್ನು ಹೆಚ್ಚೆಚ್ಚಾಗಿ ಮಾಡಬೇಕಾಗತ್ತೆ. ಇತ್ತೀಚೆಗೆ ಕಾಂತಾರ ಸಿನಿಮಾ ಯಾವ ಕಾರಣಕ್ಕಾಗಿ ಅಷ್ಟರ ಮಟ್ಟಿಗೆ ಬಿಗ್ ಹಿಟ್ ಆಯಿತು ಅಂದ್ರೆ, ನಮ್ಮ ಮಣ್ಣಿನ ಸೊಗಡು, ನಮ್ಮ ಸಂಸ್ಕೃತಿ ಎಲ್ಲವೂ ಕೂಡ ಆ ಸಿನಿಮಾದಲ್ಲಿ ಕಾಣಿಸ್ತಾ ಇತ್ತು. ಇದೀಗ ಮತ್ತೊಮ್ಮೆ ಕಾಟೇರ ಮೂಲಕ ರಿಪೀಟ್ ಆಗಿದೆ. ನಾನೇನೋ ಅತಿಯಾಗಿ ಹೊಗಳುತ್ತಾ ಇಲ್ಲ ಅಥವಾ ಇನ್ನೊಂದೇನೋ ಮಾತು ಹೇಳ್ತಾ ಇಲ್ಲ, ನಂಗೆ ಸಿನಿಮಾ ನೋಡಿದಾಗ ನನಗೆ ಅನಿಸಿದಂಥ ಪ್ರಾಮಾಣಿಕ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಇದು ನಮ್ಮ ಮಣ್ಣಿನ ಕತೆ, ನಮ್ಮ ಮಣ್ಣಲ್ಲೇ ನಡೆದು ಹೋದಂತಹ ಕತೆ. ಸಿನಿಮಾ ನೋಡುವಾಗ ನಮ್ಮ ಮಣ್ಣಿನ ಸೊಗಡು ನಮಗೆ ಪ್ರತಿ ಫ್ರೇಮ್ನಲ್ಲೂ ಕೂಡ ಕಾಣಿಸ್ತಾ ಹೋಗುತ್ತೆ. ಈ ಹಿಂದೆ ಅಂತಹ ಸಿನಿಮಾಗಳು ಬರ್ತಾ ಇದ್ವು, ಆದರೆ ಇತ್ತೀಚೆಗೆ ಅಂತಹ ಸಿನಿಮಾಗಳು ತೀರಾ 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 ಕಡಿಮೆ ಆಗ್ಬಿಟ್ಟಿದ್ವು. ಸಿನಿಮಾಗಳು ನಮಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗ್ತಾ ಇರಲಿಲ್ಲ. ಆದರೆ ಕಾಂತಾರ ನಮಗೆ ಆರಂಭದಿಂದ ಕೊನೆಯವರೆಗೂ ಕೂಡ ಒಂದೊಂದು ಹಂತದಲ್ಲೂ ಕೂಡ ನಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ನಾನು ಇನ್ನೊಂದು ವಿಚಾರವನ್ನು ಯಾವಾಗಲೂ ಹೇಳ್ತಾ ಇದ್ದೆ, ಯಾವುದಾದ್ರೂ ಸಿನಿಮಾ ನಮ್ಮನ್ನ ಬಡಿದೆಬ್ಬಿಸಬೇಕಾಗತ್ತೆ ಅಥವಾ ನಮ್ಮೊಳಗಿರುವಂಥ ಈ ವ್ಯವಸ್ಥೆ ವಿರುದ್ಧ ಕ್ರೋಧ ಇರುತ್ತಲ್ಲ, ಆ ಕ್ರೋಧವನ್ನ ಹೊರತರುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಇತ್ತೀಚೆಗೆ ಒಂದಷ್ಟು ತಮಿಳಿನ ಅಥವಾ ಬೇರೆ ಬೇರೆ ಭಾಷೆ ಸಿನಿಮಾಗಳು ನೋಡಿದ್ರೆ ನಮ್ಗೆ ಹಂಗೆ ಅನಿಸ್ತಾ ಇತ್ತು. ಉದಾಹರಣೆಗೆ ಈ ಕರ್ಣನ್ ಅನ್ನುವಂಥ ಸಿನಿಮಾ, ಅಸುರನ್ನು, ಜೈ ಭೀಮು ಅದ್ಭುತವಾದಂಥ ಸಿನಿಮಾಗಳು. ಇಂಥವು ಕನ್ನಡದಲ್ಲೂ ಸಾಕಷ್ಟು ಸಿನಿಮಾಗಳು ಬಂದಿದ್ದಾವೆ. ಆದರೆ ಇತ್ತೀಚೆಗೆ ಬಂದಂಥ ಕಾರಣಕ್ಕಾಗಿ ತಮಿಳಿನ ಸಿನಿಮಾಗಳು ಉದಾಹರಣೆ ಕೊಡ್ತಾ ಇದ್ದೀನಿ. ನನಗೆ ಆಗ ಅನಿಸ್ತಾ ಇತ್ತು, ಇಂತಹ ಸಿನಿಮಾಗಳು ನಮ್ಮಲ್ಲಿ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ. ಅದೇ ಸಾಲಿಗೆ ಸೇರುವಂತಹ ಸಿನಿಮಾ ಈ ಕಾಟೇರ ಸಿನಿಮಾ. ಒಂದು ಕಡೆಯಿಂದ ಮಾಸಿಗೆ ಮಾಸ್, ಕ್ಲಾಸಿಗೆ ಕ್ಲಾಸ್. ದರ್ಶನ್ ಅಭಿಮಾನಿಗಳ ಸಿನಿಮಾವೂ ಹೌದು, ದರ್ಶನ್ ಅಭಿಮಾನಿಗಳ ಆಚೆಗೆ ಸಿನಿಪ್ರಿಯರ ಸಿನಿಮಾವೂ ಈ ಕಾಟೇರ ಹೌದು. ಪದೇ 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 ನಮಗೆ ಅನ್ಸೋ ಅನ್ನೋ ವಿಚಾರ ಅಂದ್ರೆ ಇದು ನಮ್ಮ ಅಪ್ಪಟ ಮಣ್ಣಿನ ಸಿನಿಮಾ, ಅಪ್ಪಟ ನಮ್ಮ ಕನ್ನಡಿಗರ ಸಿನಿಮಾ ಅಂತ ನಮಗೆ ಪದೇ ಪದೇ ಅನಿಸ್ತಾ ಹೋಗುತ್ತೆ. ನಮ್ಮನ್ನ ಕ್ಷಣ ಕ್ಷಣದಲ್ಲೂ ಕೂಡ ಬಡಿದೆಬ್ಬಿಸ್ತಾ ಹೋಗುತ್ತೆ. ಈ ವ್ಯವಸ್ಥೆಯ ವಿರುದ್ಧ ಹೋರಾಡುವ ರೀತಿಯಲ್ಲಿ ನಮ್ಮನ್ನ ಪ್ರೇರೇಪಿಸ್ತಾ ಹೋಗುತ್ತೆ. ಸಿನಿಮಾ ಅಂದ್ರೆ ಈ ರೀತಿಯಾಗಿ ಮಾಡಬೇಕಪ್ಪ ಅಂತ ನಮಗೆ ಪ್ರತಿ ಹಂತದಲ್ಲೂ ಕೂಡ ಈ ಸಿನಿಮಾವನ್ನು ನೋಡಿದಾಗ ಅನಿಸ್ತಾ ಹೋಗುತ್ತೆ. ಒಂದು ವೇಳೆ ಅದರ ಆಚೆಗೆ ಇನ್ನೊಂದಷ್ಟು ವಿಚಾರಕ್ಕೆ ಬರೋದಾದ್ರೆ, ಅಂದ್ರೆ ಕತೆ ಏನು, ಯಾವ ರೀತಿಯಾದಂಥ ಸಿನಿಮಾ, ಏನು ಕತೆ, ಅದರ ವಿಚಾರಕ್ಕೆ ಬರ್ತೀನಿ. ಅದಕ್ಕೆ ಮುಂಚೆ ಇನ್ನೊಂದು ಸಂಗತಿಯನ್ನ ಹೇಳಿ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ನಮಗೆ ಇತ್ತೀಚಿನ ಸ್ಟಾರ್ ನಟರ ಸಿನಿಮಾ ಅಥವಾ ದರ್ಶನ್ ಅವರ ಸಿನಿಮಾಗಳು ನಮಗೆ ನೋಡ್ತಾ ಇದ್ದಿದ್ದು ಒಂದಷ್ಟು ಬಿಲ್ಡಪ್ ಇರ್ತಾ ಇದ್ವು, ಒಂದಷ್ಟು ಸ್ಟಾರ್ ನಟರಿಗೋಸ್ಕರವೇ ಫೈಟ್ ಸೀನ್ಗಳಿರ್ತಾ ಇದ್ವು, ಅವರಿಗೋಸ್ಕರವೇ ಒಂದಷ್ಟು ಡ್ಯಾನ್ಸ್, ರೊಮ್ಯಾಂಟಿಕ್ ಹಾಡುಗಳು ಅಂಥದ್ದೆಲ್ಲವೂ ಕೂಡ ಇರ್ತಾ ಇತ್ತು. ಆದರೆ ಈ ಸಿನಿಮಾದಲ್ಲಿ ಅದು ಯಾವುದೂ ಕೂಡ ಇಲ್ಲ. ಅನಗತ್ಯವಾದಂಥ ಬಿಲ್ಡಪ್ ಇಲ್ಲ, ಅನಗತ್ಯವಾದಂಥ ಫೈಟ್ ಇಲ್ಲ, ಅನಗತ್ಯವಾದಂಥ ಹಾಡುಗಳಿಲ್ಲ, ಅನಗತ್ಯವಾಗಿ ಹೀರೋ ಹೀರೋಯಿನ್ ಅನ್ನ ಮರಸುತ್ತಿಸುವಂತಹ ಹಾಡುಗಳಿಗಂತೂ ಇಲ್ಲಿ ಅವಕಾಶವೇ ಇಲ್ಲ, ಅನಗತ್ಯವಾದಂಥ ದೃಶ್ಯವನ್ನ ತೂರಿಲ್ಲ. ಹೀರೋವನ್ನ ಮೆರೆಸಬೇಕು, ಹೀರೋವನ್ನ ತಲೆ ಮೇಲೆ ಹೊತ್ತಿ ಮೆರೆದಾಡಬೇಕು ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಸಿನಿಮಾಗಳಲ್ಲಿ ದೃಶ್ಯವನ್ನ ತೋರಿಸಿರ್ತಾರೆ ಒತ್ತಾಯಪೂರ್ವಕವಾಗಿ. ಆದರೆ ಈ ಸಿನಿಮಾದಲ್ಲಿ ನಮಗದ್ಯಾವುದು ಕೂಡ ಕಂಡು ಬರೋದಿಲ್ಲ. ಈ ಕಾರಣಕ್ಕಾಗಿ ಹೇಳಿದ್ದು ಕಾಟೇರ ಸಿನಿಮಾ 100ಕ್ಕೆ 100ರಷ್ಟು ಮೊದಲ ದಿನವೇ ಗೆದ್ದು ಬಿಟ್ಟಿದೆ ಅಂತ. ಈಗ ಕತೆ ಮುಂದಿನ ವಿಚಾರಕ್ಕೆ ಹೋಗೋಣ. ಒಂದು ವೇಳೆ ಕಥೆಯ ವಿಚಾರಕ್ಕೆ ಬರೋದಾದ್ರೆ ಒಂದು ಗಟ್ಟಿಯಾದಂಥ ಕತೆ ಇದೆ. ಇತ್ತೀಚಿನ ಕೆಲ ದರ್ಶನ್ ಸಿನಿಮಾಗಳಲ್ಲಿ ಕತೆ ಕಳೆದು ಹೋಗಿರ್ತಾ ಇತ್ತು, ಅದೇ ನಮಗೆ ಅನಿಸ್ತಾ ಇತ್ತು. ಸಿನಿಮಾ ಏನೋ ಚೆನ್ನಾಗಿದೆ, ಹಾಡುಗಳು, ಫೈಟ್ಸ್ ಎಲ್ಲವೂ ಚೆನ್ನಾಗಿದೆ, ಆದರೆ ಗಟ್ಟಿ ಕತೆ ಬೇಕಿತ್ತು ಅಂತ ನಮ್ಗೆ ಯಾವಾಗಲೂ ಅನಿಸ್ತಾ ಇತ್ತು. ಆದರೆ ಈ ಸಿನಿಮಾದಲ್ಲಿ ಗಟ್ಟಿಯಾದಂಥ ಕತೆ ಇದೆ. ಹೀಗಾಗಿ ಅದರ ಸಂಪೂರ್ಣವಾದಂಥ ಕ್ರೆಡಿಟನ್ನು ನಿರ್ದೇಶಕ ತರುಣ್ ಸುಧೀರ್ ಅವರಿಗೆ ಕೊಡಬೇಕಾಗತ್ತೆ. ಜೊತೆಗೆ ಕತೆ ಯಾರು ಮಾಡಿದ್ದಾರೆ ಅವರಿಗೂ ಕೂಡ ನಾವು ಅದರ ಕ್ರೆಡಿಟ್ ಅನ್ನು ಕೊಡಬೇಕಾಗತ್ತೆ. ಸಿನಿಮಾದಲ್ಲಿ ಮೊದಲ ಹೀರೋ ದರ್ಶನ್ ಆದರೆ ಎರಡನೇ ಹೀರೋ ನಮಗೆ ತರುಣ್ ಸುಧೀರ್ ಅನಿಸ್ತಾರೆ. ಇನ್ನೊಬ್ಬ ಹೀರೋ ಈ ಸಿನಿಮಾದಲ್ಲಿ ಡೈಲಾಗ್ ಬರೆದಿರುವಂಥ ಮಾಸ್ತಿ. ಯಾಕಂದ್ರೆ ಒಂದಕ್ಕಿಂತ ಒಂದು ಅದ್ಭುತವಾದಂಥ ಸಂಭಾಷಣೆ ಇದೆ. ಆ ಕತೆಗೆ ತಕ್ಕ ಹಾಗೆ ಆ ಸಂಭಾಷಣೆಗಳೆಲ್ಲವೂ ಕೂಡ ನೀಟಾಗಿ ಪೋಣಿಸ್ಕೊಂಡು ಹೋಗಿದ್ದಾರೆ. ನಾನು ಕತೆಯ ವಿಚಾರಕ್ಕೆ ಬರ್ತೀನಿ. ಮೊದಲೇ ನಾನಾಗಲೇ ಹೇಳಿದ್ನಲ್ಲ, ಒಂದು ಗಟ್ಟಿಯಾದಂಥ ಕತೆ, ನಮ್ಮ ಮಣ್ಣಿನ ಕತೆ, ನಮ್ಮ ರೈತರ ಕತೆ, ಅಥವಾ ನಮ್ಮ ಮಣ್ಣಲ್ಲೇ ನಡೆದಂಥ ಒಂದು ಹೋರಾಟದ ಕತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಹಳ್ಳಿ ಇರುತ್ತೆ. ಹಳ್ಳಿಯಲ್ಲಿ ಓರ್ವ ಯುವಕ, ಆತ ತನ್ನ ಪಾಡಿಗೆ ತಾನಿದ್ದ. ತನ್ನ ಅಕ್ಕ, ತನ್ನ ಭಾವ, ಜೊತೆ ಒಬ್ಬ ಪುಟ್ಟ ಹುಡುಗ, ಜೊತೆಗೆ ಓರ್ವ ಪ್ರೇಯಸಿ, ತನ್ನದೇ ಆದಂಥ ಊರು, ಕುಲುಮೆ ಕೆಲಸ ಮಾಡ್ಕೊಂಡಿರ್ತಾನೆ. ಹೀಗಿದ್ದಂಥವನು ಆ ಊರಿನ ದಣಿಗಳ ವಿರುದ್ಧ ತಿರುಗಿ ಬೀಳ್ತಾನೆ. ಯಾಕೆ ತಿರುಗಿ ಬೀಳ್ತಾನೆ, ತಿರುಗಿ ಬಿದ್ದಾದ ನಂತರ ಏನ್ ಮಾಡ್ತಾನೆ ಅನ್ನೋದನ್ನ ನಾವು ಸಿನಿಮಾದಲ್ಲೇ ನೋಡ್ತಾ ಹೋಗ್ಬೇಕಾಗತ್ತೆ. ಜೊತೆಗೆ ಸಿನಿಮಾ ಆರಂಭದಲ್ಲೇ 107 ಸ್ಕೆಲಿಟನ್ ಸಿಗತ್ತೆ, ಅಸ್ಥಿ ಪಂಜರಗಳು ಸಿಗತ್ತೆ. ಆ 107 ಜನರನ್ನ ಕೊಂದಿದ್ದು ಯಾರು, ಕೊಂದಿದ್ದು ಯಾಕೆ ಅನ್ನೋದನ್ನ ನಾವು ಸಿನಿಮಾ ಹೋಗಿಯೇ ನೋಡ್ಬೇಕಾಗತ್ತೆ. ಅಲ್ಲಿಂದ ಕತೆ ಶುರುವಾಗಿ ನೀಟಾಗಿ ಅದನ್ನ ಹಂತ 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 ಹಂತವಾಗಿ ಹೆಣ್ಕೊಂಡು ಹೋಗಿದ್ದಾರೆ. ಅಂದ್ರೆ ಇದೊಂದು ಸಂಘರ್ಷದ ಕತೆ, ಹೋರಾಟದ ಕತೆ. ಜೊತೆಗೆ ನಾನಾಗಲೇ ಮತ್ತೆ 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 ಹೇಳ್ತಿರೋದು ಅಂದ್ರೆ, ನಮ್ಮ ಮಣ್ಣಿನ ಕತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಉಳ್ಳವರು ಮತ್ತೆ ಬಡವರು, ಅಥವಾ ಉಳ್ಳವರು ಮತ್ತೆ ಇಲ್ಲದವರ ನಡುವಿನ ಸಂಘರ್ಷದ ಕತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಓಕೆ, ಕತೆಯ ವಿಚಾರವನ್ನ ಅಲ್ಲಿಗೆ ಬಿಡ್ತೀನಿ. ಅದಕ್ಕೆ ಸಣ್ಣದಾಗಿ ಇನ್ನೊಂಚೂರು ಹಿಂಟು ಕೊಡೋದಾದ್ರೆ, ಈ ಹಿಂದೆ ನಮ್ಮಲ್ಲಿ ಜಮೀನ್ದಾರಿಕೆ ಪದ್ಧತಿ ಇತ್ತು, ಗೇಣಿಗಾರಿಕೆ ಪದ್ಧತಿ ಇತ್ತು, ಈ ಜಾತಿ ವ್ಯವಸ್ಥೆ ಅಂತೂ ಬಹಳ ದೊಡ್ಡ ಮಟ್ಟಿಗೆ ಇತ್ತು. ಇಡೀ ಇದನ್ನೇ ಕಬಂದ ಬಾಹುನಲ್ಲಿ ಹಿಡ್ಕೊಂಡು ಬಿಟ್ಟಿತ್ತು. ಆ ಜಾತಿಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ ಅಷ್ಟರ ಮಟ್ಟಿಗೆ ವ್ಯವಸ್ಥೆ ಇತ್ತು. ಈಗಲೂ ಕೂಡ ಅದರಿಂದ ಹೊರಗಡೆ ಬಂದಿಲ್ಲ ಬಿಡಿ ಪೂರ್ಣ ಪ್ರಮಾಣದಲ್ಲಿ. ಆದರೆ ಈ ಹಿಂದೆ ಅದು ಬಹಳ ಬಲಿಷ್ಠವಾಗಿತ್ತು. ಹೆಚ್ಚು ಕಡಿಮೆ 1980 ಅದರ ಆಸುಪಾಸಿನ ಕತೆ ಇದು, ಈ ಸಿನಿಮಾದಲ್ಲಿ ಇರುವಂಥ ಕತೆ. ಹೀಗಾಗಿ ಆ ಸಂದರ್ಭದಲ್ಲಿ ಇದ್ದಂತಹ ಜಮೀನ್ದಾರಿಕೆ, ಗೇಣಿಗಾರಿಕೆ ಪದ್ಧತಿ, ಅದಾದ ಬಳಿಕ ಬಂದಂತಹ ಭೂ ಸುಧಾರಣಾ ಕಾಯ್ದೆ, ಈ ಉಳುವವನೇ ಭೂಮಿಯ ಒಡೆಯ ಎನ್ನುವಂಥ ಕಾಯ್ದೆ ಬಂದ ಸಂದರ್ಭದಲ್ಲಿ ಏನಾಗುತ್ತೆ, ಜಮೀನ್ದಾರರು ಮತ್ತೆ ಈ ಭೂಮಿಯನ್ನು ಉಳ್ತಾ ಇದ್ದವರು ಅವ್ರ ನಡುವೆ ಏನ್ ಸಂಘರ್ಷ ನಡೆಯುತ್ತೆ, ಅದನ್ನ ಈ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಈ ಹಿಂದೆ ಇದ್ದಂಥ ಜಮೀನ್ದಾರಿಕೆ, ಗೇಣಿಗಾರಿಕೆ ಪದ್ಧತಿ ಅದರ ಬಗ್ಗೆ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಅಂದ್ರೆ ಈಗಿನ ಜನರೇಷನ್ ಅವರು ಓದಿ ತಿಳ್ಕೊಂಡಿದ್ದೇವೆ ಹೊರತಾಗಿ ನಾವು ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿಲ್ಲ. ನಮ್ಮ ತಂದೆ, ನಮ್ಮ ಅಜ್ಜ ಅವರೆಲ್ಲರೂ ಕೂಡ ಸಾಕ್ಷಿಯಾಗಿರ್ತಾರೆ, ಆದ್ರೆ ನಾವ್ಯಾರೂ ಕೂಡ ಸಾಕ್ಷಿ ಆಗಿಲ್ಲ. ಆ ಸಂದರ್ಭದ ಒಂದಷ್ಟು ಸಂಘರ್ಷಗಳು ನಡೆದಿದೆ, ಆ ಸಂದರ್ಭದಲ್ಲಿ ಒಂದಷ್ಟು ಹೋರಾಟ ನಡೆದಿದೆ, ಜಮೀನ್ದಾರರು ಮತ್ತೆ ರೈತರ ನಡುವೆ ದೊಡ್ಡದಾಗಿರುವಂತಹ ಜಟಾಪಟಿ ಎಲ್ಲವೂ ಕೂಡ ನಡೆದಿದೆ. ಅದನ್ನ ಈ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ತೋರಿಸ್ಕೊಂಡು ಹೋಗಿದ್ದಾರೆ.
ಈಗಲೂ ಕೂಡ ಆ ಜಮೀನ್ದಾರರು ಇಲ್ಲದೆ ಇರಬಹುದು, ಅಂದ್ರೆ ಅವರ ರೂಪದ ಒಂದಷ್ಟು ರಾಜಕಾರಣಿಗಳು ನಮ್ಮ ನಡುವೆ ಇದ್ದಾರೆ. ಅದನ್ನ ಈ ಸಿನಿಮಾದಲ್ಲಿ ಬಹಳ ನೀಟಾಗಿ ತೋರಿಸ್ಕೊಂಡು ಹೋಗಿದ್ದಾರೆ. ನಾವು ಒಂದು ವ್ಯವಸ್ಥೆಯ ವಿರುದ್ಧ ತಿರುಗಿ ಬೀಳಲಿಲ್ಲ ಅಂತಾದರೆ, ನಾವು ಪ್ರತಿಯೊಬ್ಬರಿಗೂ ಜಿ ಹುಜೂರ್ ಅಂತ ತಲೆ ಬಗ್ಸ್ಕೊಂಡೇ ಇದ್ವಿ ಅಂತಾದರೆ ಕೊನೆಯವರೆಗೂ ಹಾಗೆ ಇರಬೇಕಾಗತ್ತೆ. ಒಂದಲ್ಲ ಒಂದು ದಿನ ಬಡಿದೇಳಲೇಬೇಕು, ಸಿಡಿದೇಳಲೇಬೇಕು ಅನ್ನೋದನ್ನ ಸಿನಿಮಾದಲ್ಲಿ ನೀಟಾಗಿ ತೋರಿಸ್ಕೊಂಡು ಹೋಗಿದ್ದಾರೆ. ಅದಕ್ಕೂ ಮಿಗಿಲಾಗಿ ಇದರಲ್ಲಿ ಬಹಳ ಅಚ್ಚುಕಟ್ಟಾಗಿ ಇನ್ನೊಂದು ತೋರಿಸಿರೋದಂದ್ರೆ ನಮ್ಮಲ್ಲಿ ಇರುವಂತಹ ಜಾತಿ ವ್ಯವಸ್ಥೆ. ಆ ಜಾತಿ ವ್ಯವಸ್ಥೆ ಏನೇನು ಮಾಡುತ್ತೆ ಅನ್ನೋದನ್ನ ಬಹಳ ನೀಟಾಗಿ ತೋರಿಸಿ ಕೊನೆಯದಾಗಿ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಜಾತಿಗಿಂತ ಮಿಗಿಲು ಮನುಷ್ಯತ್ವ. ನಮ್ಮ ನಮ್ಮ ಕೆಲಸಕ್ಕೆ ಅನುಗುಣವಾಗಿ ಜಾತಿ ಬಂತು, ಆದರೆ ಅದನ್ನೇ ನಾವು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ಬಿಟ್ವಿ ಅಂದ್ರೆ ಸಮಾಜವನ್ನ ಒಡೆಯುವ ಹಂತಕ್ಕೆ ತೆಗೆದುಕೊಂಡು ಹೋಗ್ಬಿಟ್ವಿ. ಮೇಲ್ವರ್ಗ ಕೆಳವರ್ಗ ಅನ್ನುವಂಥ ಆ ವಿಂಗಡಣೆಯನ್ನು ದೊಡ್ಡ ಮಟ್ಟಿಗೆ ಮಾಡಿ ಒಂದಷ್ಟು ಜನ ಆಳೋದಿಕ್ಕೆ ಶುರು ಮಾಡ್ಕೊಂಡ್ರು, ನಾವು ಅದಕ್ಕೆ ಬಗ್ಗೋದಿಕ್ಕೆ ಶುರು ಮಾಡ್ಕೊಂಡ್ವಿ ಅನ್ನೋದನ್ನ ಬಹಳ ನೀಟಾಗಿ ತೋರಿಸಿ ಸಿನಿಮಾದಲ್ಲಿ ಹೇಳ್ತಾ ಹೋಗ್ತಾರೆ. ಅದೆಲ್ಲದಕ್ಕೂ ಮಿಗಿಲಾಗಿ ಮನುಷ್ಯತ್ವ, ಮನುಷ್ಯತ್ವವೇ ಮುಖ್ಯ ಅನ್ನೋದನ್ನ ಸಾರಿ ಸಾರಿ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಜಾತಿ ವ್ಯವಸ್ಥೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಅದರಿಂದ ಹೊರಗಡೆ ಬರೋದಕ್ಕೆ ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ರಾಜಕೀಯ ನಾಯಕರು, ನಮ್ಮ ರಾಜಕೀಯ ವ್ಯವಸ್ಥೆ ಅದಕ್ಕೆ ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಪ್ರತಿ ಚುನಾವಣೆ ಬಂದಾಗ ನಾವು ಸೇರಿದಂತೆ ನೀವು ಸೇರಿದಂತೆ ಚರ್ಚೆ ಮಾಡೋದು, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಬರೆಷ್ಟಿದ್ದಾರೆ, ಲಿಂಗಾಯತರೆಷ್ಟಿದ್ದಾರೆ, ಒಕ್ಕಲಿಗರೆಷ್ಟಿದ್ದಾರೆ, ಬ್ರಾಹ್ಮಣರೆಷ್ಟಿದ್ದಾರೆ ಅಂತ ಎಲ್ಲಿವರೆಗೆ ಆ ಲೆಕ್ಕ ಹಾಕ್ತಿರ್ತೀವೋ ಆ ಜಾತಿ ವ್ಯವಸ್ಥೆ ಅಲ್ಲಿವರೆಗೂ ಕೂಡ ಹೋಗೋದಕ್ಕೆ ಸಾಧ್ಯ ಇಲ್ಲ. ಆ ಜಾತಿ ವ್ಯವಸ್ಥೆ ಎಲ್ಲಿವರೆಗಿರುತ್ತೋ ದೇಶ ಪೂರ್ಣ ಪ್ರಮಾಣದಲ್ಲಿ ಉದ್ಧಾರ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಅದನ್ನ ಸಿನಿಮಾದಲ್ಲಿ ಬಹಳ ನೀಟಾಗಿ ತೋರಿಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಪಾತ್ರಗಳನ್ನ ಪೋಣಿಸ್ತಾ ಹೋಗಿದ್ದಾರೆ. ಈಗ ಪಾತ್ರಗಳ ವಿಚಾರಕ್ಕೆ ಬರೋಣ. ಕತೆ ಗೊತ್ತಾಯ್ತು ನಿಮಗೆ, ಅಂದ್ರೆ ಕತೆ ಯಾವ ರೀತಿಯಾಗಿರುತ್ತೆ ಏನು ಎತ್ತನ ನಿಮ್ಗೆ ಬಹಳ ಅಚ್ಚುಕಟ್ಟಾಗಿ ಗೊತ್ತಾಯ್ತು. ಇನ್ನು ಪಾತ್ರಗಳ ವಿಚಾರಕ್ಕೆ ಬಂದ್ರೆ ನಟ ದರ್ಶನ್ ಅವರನ್ನ ಈ ಸಿನಿಮಾದಲ್ಲಿ ನೋಡ್ತಾ ಇದ್ದಾಗ ಬಹಳ ಖುಷಿ ಆಗುತ್ತೆ. ಓರ್ವ ಅದ್ಭುತವಾದಂಥ ನಟ. ಅವರಿಂದ ಇನ್ನೊಂದಷ್ಟು ನಿರ್ದೇಶಕರು ಬಹಳ ಚೆನ್ನಾಗಿ ದುಡಿಸ್ಕೊಳ್ಬೇಕು ಅಂತ ನಮಗೆ ಅನಿಸುತ್ತೆ. ಯಾಕಂದ್ರೆ ಹಿಂದಿನ ಒಂದಷ್ಟು ಸಿನಿಮಾಗಳನ್ನ ನೋಡಿದಾಗ ನಮಗೆ ಈ ದರ್ಶನ್ ಕಾಣಿಸ್ತಾ ಇರಲಿಲ್ಲ. ಆದ್ರೆ ಈಗ ನನ್ನ ಪ್ರೀತಿಯ ರಾಮುವಿನ ದರ್ಶನ್, ಸಂಗೊಳ್ಳಿ ರಾಯಣ್ಣ ಸಿನಿಮಾದ ದರ್ಶನ್, ಹಿಂದಿನ ಕೆಲ ಸಿನಿಮಾಗಳ ದರ್ಶನ್ ಮತ್ತೊಮ್ಮೆ ಕಾಣಿಸಿದ್ದಾರೆ. ಆ ಪಾತ್ರದೊಳಗಡೆ ಅಕ್ಷರಶಃ ಜೀವಿಸಿದ್ದಾರೆ. ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ, ಸಿನಿಮಾ ನೋಡಿದ್ರೆ ನೀವು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಈ ಸಿನಿಮಾದ ಸರ್ಪ್ರೈಸ್ ವಿಚಾರ ಅಂದ್ರೆ ಮಾಲಾಶ್ರೀ ಅವರ ಮಗಳಾಗಿರುವಂಥ ಆರಾಧನಾ ಯಾವಾಗ ಹೀರೋಯಿನ್ ಆಗಿ ಸೆಲೆಕ್ಟ್ ಆದರೂ ನಾನು ಆಗ್ಲೇ ಯೋಚನೆ ಮಾಡಿದ್ದೆ, ನಾನು ಸೇರಿದಂತೆ ನಿಮ್ಮಲ್ಲೂ ತುಂಬಾ ಜನ ಯೋಚನೆ ಮಾಡಿರ್ತೀರಿ, ದರ್ಶನ್ ದೈತ್ಯ ದೇಹಿ, ಆದ್ರೆ ಇವ್ರು ಹೇಗೆ ಮ್ಯಾಚ್ ಆಗ್ತಾರೆ ಅಂತ ಒಂದು, ಮತ್ತೊಂದು ಹೊಸ ನಟಿ ಇಷ್ಟು ದೊಡ್ಡ ಸಿನಿಮಾಗೆ ಯಾಕೆ ಕರ್ಕೊಂಡು ಬಂದ್ರು ಅಂತ ಯೋಚನೆ ಮಾಡ್ತಾ ಇದ್ವಿ. ಆದರೆ ಅದಕ್ಕೂ ಮೀರಿ ನಮಗೆ ಸರ್ಪ್ರೈಸ್ ಕೊಡುವ ರೀತಿಯಲ್ಲಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ದರ್ಶನ್ರಿಗೆ ನಮಗೆ ಮ್ಯಾಚ್ ಆಗಲ್ಲ ಅಂತ ಯಾವ ಹಂತದಲ್ಲೂ ಕೂಡ ಅನ್ಸೋದಿಲ್ಲ. ಹಾಗೆ ಹೊಸ ನಟಿ ಮೊದಲ ಸಿನಿಮಾ ಅಂತ ನಮಗೆಲ್ಲೂ ಕೂಡ ಅನ್ಸೋದಿಲ್ಲ. ಇನ್ನುಳಿದಂತೆ ಒಂದಷ್ಟು ನಟರಿಗೆ, ಕನ್ನಡ ನಟರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿನೋದ್ ಆಳ್ವ ಬಹಳ ದಿನಗಳಾದ್ಮೇಲೆ ವಾಪಸ್ ಬಂದಿದ್ದಾರೆ. ಆಮೇಲೆ ಬಿರಾದರ್ ಅದ್ಭುತವಾದಂಥ ನಟ. ಹಾಗೆ ನಟಿ ಶ್ರುತಿ ಅಂತೂ ಬಿಡಿ, ಅವ್ರ ಬಗ್ಗೆ ನಾನು ಹೇಳೋದೇ ಬೇಡ.
ಅದ್ಭುತವಾದಂಥ ನಟಿ ಅನ್ನೋದು ನಮಗೆ ಗೊತ್ತಿರುವಂಥ ವಿಚಾರ. ಈ ಸಿನಿಮಾದಲ್ಲಂತೂ ಆ ಪಾತ್ರಕ್ಕೆ ತುಂಬಾ ನೀಟಾಗಿ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಕುಮಾರ್ ಗೋವಿಂದ್ ಹೆಚ್ಚು ಕಡಿಮೆ ಕಳವೆ ಹೋಗ್ಬಿಟ್ಟಿದ್ರು, ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಇನ್ನು ಸಾಕಷ್ಟು ನಟರಿದ್ದಾರೆ. ನಾನು ಹೇಳ್ತಾ ಹೋದ್ರೆ ಬಹಳ ದೊಡ್ಡ ನಟರ ಲಿಸ್ಟ್ ನಮಗೆ ಸಿಗ್ತಾ ಹೋಗುತ್ತೆ. ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡಿ. ರವಿಚೇತನ್ ಅವರಿಗೂ ಒಂದು ಒಳ್ಳೆ ಪಾತ್ರ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಓರ್ವ ಮಾತ್ರ ಹೊರಗಡೆ ನಟ ಅಂದ್ರೆ ಜಗಪತಿ ಬಾಬು. ಜಗಪತಿ ಬಾಬು ಅಭಿನಯದಲ್ಲಿ ಬಹಳ ವಿಶೇಷತೆ ಏನಿಲ್ಲ. ಇತ್ತೀಚೆಗೆ ಅವರು ಯಾವ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ರು ಬೇರೆ ಬೇರೆ ಸಿನಿಮಾಗಳಲ್ಲಿ, ಇದು ಮತ್ತೊಮ್ಮೆ ಇಲ್ಲಿ ರಿಪೀಟ್ ಆಗಿದೆ. ಒಟ್ಟಾರೆಯಾಗಿ ಪಾತ್ರದ ವಿಚಾರದಲ್ಲಿ ಒಬ್ಬರಿಗಿಂತ ಒಬ್ಬರು ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಮತ್ತೆ ಮತ್ತೆ ನಾವು ಕ್ರೆಡಿಟ್ ಕೊಡಬೇಕಾಗಿದ್ದು ನಿರ್ದೇಶಕ ತರುಣ್ ಸುಧೀರ್. ಬಹಳ ನೀಟಾಗಿ ಅಷ್ಟು ಪಾತ್ರಧಾರಿಗಳನ್ನ ಇಟ್ಕೊಂಡು, ಇಷ್ಟು ಗಟ್ಟಿಯಾದಂಥ ಕಥೆಯನ್ನ ಇಟ್ಕೊಂಡು, ನಟ ದರ್ಶನ್ ಅವರಿಂದ ಅಂತಹ ಒಂದು ನಟನೆಯನ್ನು ತೆಗೆಸಿ ನೀಟಾಗಿ ಸಿನಿಮಾವನ್ನ ಮಾಡ್ಕೊಂಡು ಹೋಗಿದ್ದಾರೆ ತರುಣ್ ಸುಧೀರ್. ಈ ಕಾರಣಕ್ಕಾಗಿ ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಂಥದ್ದೊಂದು ಸಿನಿಮಾ ಕನ್ನಡಕ್ಕೆ ಬೇಕಿತ್ತು. ಈ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಆರ್ಭಟಿಸುವ ನಡುವೆ ಅಥವಾ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಇರುವಂಥ ಆ ಟ್ರೆಂಡ್ ನಡುವೆ ಇಂಥದ್ದೊಂದು ಅಪ್ಪಟ ಕನ್ನಡ ಸಿನಿಮಾ ನಾವು ಬೇಕಿತ್ತು ಅಂತ ಸಿನಿಮಾವನ್ನು ಕೊಟ್ಟಿದ್ದಾರೆ. ಇನ್ನು ಸಂಭಾಷಣೆ, ಡೈಲಾಗ್ ಬರೆದಿರುವಂಥ ಮಾಸ್ತಿ ಅವರಿಗೆ ಅದ್ಭುತ, ಒಂದಕ್ಕಿಂತ ಒಂದು ಡೈಲಾಗ್ ಅದ್ಭುತ. ಒಂದಷ್ಟು ಡೈಲಾಗ್ಗಳಂತೂ ನಮ್ಮನ್ನು ಬಡಿದೆಬ್ಬಿಸುತ್ತೆ. ನಮಗೆ ದರ್ಶನ್ರ ಹಿಂದಿನ ಸಿನಿಮಾಗಳು ನೋಡ್ತಾ ಇದ್ವಿ, ಒಂದಷ್ಟು ಬಿಲ್ಡಪ್ ಡೈಲಾಗ್ ಅಂಥದ್ದೆಲ್ಲವೂ ಕೂಡ ಇರ್ತಾ ಇತ್ತು. ಆದರೆ ಈ ಸಿನಿಮಾದಲ್ಲಿ ಅಂಥದ್ದು ಯಾವುದೂ ಕೂಡ ಕಾಣೋದಿಲ್ಲ. ಕತೆಗೆ ತಕ್ಕ ಹಾಗೆ ಅಚ್ಚುಕಟ್ಟಾದಂಥ ಡೈಲಾಗ್ ನಮಗೆ ಹಂತ ಹಂತವಾಗಿ ಕಾಣಿಸ್ತಾ ಹೋಗುತ್ತೆ. ಈ ಕತ್ತಿ ಏಟು ಹೊಡೆದಾಗ ಹೆಂಗಿರುತ್ತೆ ಆ ಡೈಲಾಗ್ನಲ್ಲಿ ಆ ರೀತಿಯಾಗಿ ಹೊಡೆದು ಬಿಟ್ಟಿದ್ದಾರೆ ಮಾಸ್ತಿ, ಅದ್ಭುತ. ಇನ್ನು ಕ್ಯಾಮ್ರಾ ವರ್ಕ್ ಆಗಿರಬಹುದು, ಲೊಕೇಶನ್ನ ವಿಚಾರದಲ್ಲಾಗಿರ್ಬೋದು, ಎಲ್ಲ ಒಂದಕ್ಕೊಂದು ಚೆನ್ನಾಗಿದೆ. ಇನ್ನೋರ್ವ ಸಿನಿಮಾದ ಹೀರೋ ಅಂದ್ರೆ ಅದು ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂಥ ಹರಿಕೃಷ್ಣ. ಹಾಡುಗಳಿಗಿಂತ BGM ನಲ್ಲಿ ಹರಿಕೃಷ್ಣ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡಿದ್ದಾರೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಒಂದು BGM ಅಂತೂ ಆ ಟೈಟಲ್ BGM ಬರುತ್ತಲ್ಲ, ಅದು ನಮಗೆ ಥಿಯೇಟರ್ ಹೊರಗಡೆ ಬಂದರೂ ಕೂಡ ತಲೆಯಲ್ಲಿ ಗುನುಗ್ತಾನೆ ಇರುತ್ತೆ. ಆ BGM ಅನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ನೀಟಾಗಿ ಒಂದು BGM ಅನ್ನು ಕೊಡುವಂತ ಕೆಲಸವನ್ನ ಹರಿಕೃಷ್ಣ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇದು ಸಿನಿಮಾದ ಒಂದಷ್ಟು ಪಾಸಿಟಿವ್ ವಿಚಾರ. ನೆಗೆಟಿವ್ ವಿಚಾರ ಸುಮ್ಮನೆ ಹೇಳಬೇಕಲ್ಲ ಅಂತ ನೆಗೆಟಿವ್ ಹೇಳೋದಕ್ಕೆ ಹೋಗಬಾರ್ದು. ನನಗೆ ಈ ಸಿನಿಮಾದಲ್ಲಿ ನೆಗೆಟಿವ್ ಅನ್ಸಿದ್ದಂದ್ರೆ ಒಂದೇನು ಚೂರು ಸ್ಪೀಡಾಗಿ ಹೋಗ್ಬೋದಿತ್ತು ಅಂತ ಅನಿಸ್ತು. ಮಧ್ಯೆ ಮಧ್ಯೆಲ್ಲೆಲ್ಲೋ ಸ್ವಲ್ಪ ಲ್ಯಾಗ್ ಮಾಡಿದ್ದಾರೆ ಅನಿಸ್ತು. ಯಾಕಂದ್ರೆ ಸಿನಿಮಾ ಅವಧಿ 3 ಗಂಟೆಗೂ ಅಧಿಕ ಇದೆ, ಅದು ಸ್ವಲ್ಪ ಟ್ರಿಮ್ ಮಾಡ್ಬೋದಿತ್ತು ಅಂತ ನನಗನ್ನಿಸ್ತು. ಎಲ್ಲಾದ್ರೂ ಒಂದಷ್ಟು ದೃಶ್ಯಗಳನ್ನ ಕತ್ರಿ ಹಾಕ್ಬೋದಿತ್ತೇನೋ, ಗೊತ್ತಿಲ್ಲ ನನಗೆ. ಹೇಳಬೇಕು ಅಂತ ಸುಮ್ಮನೆ ನೆಗೆಟಿವ್ ಹೇಳಬಾರ್ದು. ಒಂದೇ ಒಂದು ಹಾಡು ತೂರಿಸಿದ್ದಾರೆ ಅಂತ ಅನಿಸ್ತು. ಅದರ ಹೊರತಾಗಿ ಇನ್ನು ಯಾವುದು ಅನಾವಶ್ಯಕ ಸುಖ ಸುಮ್ಮನೆ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಸುಖ ಸುಮ್ಮನೆ ಯಾವುದೇ ನೆಗೆಟಿವ್ ಪಾಯಿಂಟ್ಸ್ ಅನ್ನು ಇಲ್ಲಿ ಹೇಳೋದಕ್ಕೆ ಹೋಗಬಾರ್ದು. ಫೈಟ್ ವಿಚಾರವನ್ನು ಹೇಳೋದು ಮರೆತು ಬಿಟ್ಟೆ. ಸಿನಿಮಾದಲ್ಲಿ ಇರೋದು ಕೆಲವೇ ಕೆಲವು ಫೈಟ್. ದರ್ಶನ್ ಅವರ ಸಿನಿಮಾಗಳಲ್ಲಿ ಸ್ವಲ್ಪ ಜಾಸ್ತಿಯೇ ಫೈಟ್ ಇರ್ತಾ ಇತ್ತು ಅಭಿಮಾನಿಗಳಿಗೆ ಖುಷಿ ಪಡಿಸೋದಕ್ಕೋಸ್ಕರ. ಆದರೆ ಸಿನಿಮಾದಲ್ಲಿ ಇರೋದೇ ಕೆಲ ಫೈಟ್, ಆದರೆ ಒಂದಕ್ಕಿಂತ ಒಂದು ಅದ್ಭುತವಾದಂಥ ಫೈಟ್ಸ್ಗಳಿದ್ದಾವೆ ಈ ಸಿನಿಮಾದಲ್ಲಿ. ಒಂದು ಫೈಟ್ ಅಂತೂ ನೀವು ಥಿಯೇಟ್ರಿಗೆ ಹೋಗಿ ಎಂಜಾಯ್ ಮಾಡಬೇಕು. ಒಟ್ಟಾರೆಯಾಗಿ ಇದು ಕಾಟೇರ. ನನಗನ್ಸಿದ್ದು ಮೊದಲ ದಿನವೇ ಕಾಟೇರ ಗೆದ್ದಿದೆ. ಸುಖ ಸುಮ್ಮನೆ ನೆಗೆಟಿವ್ ಅಂತೂ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ನನಗೆ ಈ ರೀತಿಯಾಗಿ ಅನಿಸ್ತು, ನಿಮಗೆ ಬೇರೆ ರೀತಿಯಲ್ಲೂ ಕೂಡ ಸಿನಿಮಾ ಅನಿಸಿರಬಹುದು. ನಿಮಗೆ ಹೇಗೆ ಅನಿಸ್ತು ಎನ್ನುವಂಥ ವಿಚಾರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. Thank you.